ನಾನುವೇ ಎಲ್ಲಾರ ಥರ ಬೆಳೆ ಬೆಳೆಯೋಣ, ನಾನುವೇ ಎಲ್ಲಾರ ಥರ ಬೆಳೆ ಬೆಳೆದು ಬದುಕೋಣ ಅಂದರೆ ನನಗಂತೂ ಗಂಡ ಇಲ್ಲ. ಗಂಡ ಸತ್ತಿ 3 ವರ್ಷ ಆಯಿತು. ಇಲ್ಲಿ ನೋಡಿದ್ರೆ ಜಾಗನೂ ಇಲ್ಲ, ಏನೂ ಇಲ್ಲ. ಜೀರಾ ಜಾಗದಾಗೆ ಮಾಡೋಕ್ಕೂ ಆಗಲ್ಲ. ಬೋರ್ ತೆಗಿಸ್ಬೇಕು, ಮಾಡಬೇಕು. ಅಯ್ಯೋ, ಜಗ್ಗಿ ರೊಕ್ಕ ಕಟ್ಟ ಖರ್ಚಾಗ್ತಾವ. ಎಲ್ಲಿ ಮಾಡೋದು, ಎಲ್ಲಿ ಬಿಡೋದು? ನನ್ನ ಮಗಂಗೆ ಹೇಳಿದ್ರೆ ಅವನಂತೂ ಕುಡ್ಕೊಂಡು ಕುಡ್ಕೊಂಡು ನಿಂತವನೆ. ಏನು ಮಾಡೋದು ಏನು?
ಭಾಗ್ಯ, ಭಾಗ್ಯ, ಅಲೇ ಭಾಗ್ಯಕ್ಕ, ಏನೋ ಒಬ್ಳೆ ನಿಂತ್ಕೊಂಡ್ ಮಾತಾಡಕತ್ತೀಯ? ಯಾಕ ಈ ಭೂಮಿ ನೋಡ್ಕೊಂಡು ಏನೋ ಮಾತಾಡ್ತಿದ್ಯಾ, ಏನಾಯ್ತು?
ಲಕ್ಷ್ಮಿ, ನಿನಗೂ ಗೊತ್ತು ಕಣೆ ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ ಅಂತೇಳಿ. ನೋಡು, ಈ ಹೊಲ್ದಾಗ ನನಗೂ ಆಸೆ ಇರುತ್ತಲ್ಲ, ಏನಾದರೂ ಬೆಳಿಬೇಕು, ಏನಾದರೂ ಮಾಡಬೇಕು. ನನಗೂ ಅಡಿಕೆ ತೋಟ ಹಾಕಬೇಕು ಅಂತ ಜಗ್ಗಿ ಆಸೆ ಇದೆ ಕಣೆ. ಇರೋದೊಂದು ಎಕರೆ ಐತಿ, ಒಂದು ಎಕರೆಯಾಗ ಅಡಿಕೆ ತೋಟ ಹಾಕಿ ನಾನು ಎಲ್ಲರ ಥರ ಬದುಕಬೇಕು, ಬಾಳ್ಬೇಕು ಅಂತ ಆಸೆ. ಆದರೆ ನೋಡು, ನನ್ನ ಮಗ ಕುಡ್ಕೊಂಡು ಕುಡ್ಕೊಂಡು ನಿಂತ್ಕೊಂತಾನ. ಅವಳೆಂತಿನೋ ಇವನ ಜೊತೆ ಜಗಳ ಮಾಡಿ ಬಿಟ್ಟು ಹೋಗ್ಬಿಟ್ಟಾಳ. ಏನು ಮಾಡೋದು, ಏನು ಬಿಡೋದು, ನನಗಂತೂ ಒಂದು ಅರ್ಥ ಆಗ್ತಿಲ್ಲಮ್ಮ.
ಅಯ್ಯೋ ಭಾಗ್ಯಕ್ಕ, ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀಯ? ಬೋರ್ ಹಾಕ್ಸು. ಬೋರ್ ಹಾಕಿಸ್ಬಿಟ್ಟು ಏನು ಒಂದ್ ಮೇಲೆ ಒಂದ್ 50,000 ಸಾಲ ಆಗುತ್ತಪ್ಪ. ಮಾಡ್ಕೊಂಡ್ ಮಾಡು, ಬೇಸ್ ಮಾಡ್ಕೊಂಡು ಮಾಡಿದ್ರೆ ಮುಂದೆ ಒಂದಿನ ತೀರ್ಸ್ಕೊಂಬೋದಲ್ಲ ಸಾಲನ.
ಲಕ್ಷ್ಮಿ, ಇರೋದೊಂದು ಎಕರೆ ಭೂಮಿಗೆ ಯಾರು ಸಾಲ ಕೊಡ್ತಾರ? ಯಾರು ಕೊಡ್ತಾರ ಹೇಳು ಸ್ವಲ್ಪ. ಯಾರು ಕೊಡಲ್ಲ. ಕೊಡಲ್ಲ ಅಂತ ಕೇಳಿವೆ ಆಗಲೇ. ಗ್ರಾಮ ಪಂಚಾಯತಿಗೆ ಹೋಗಿ ಕೇಳಿ ಬಂದೆ, ಕೊಡಲ್ಲ ಅಂತಂದ್ರು.
ಅಯ್ಯೋ ಭಾಗ್ಯಕ್ಕ, ಗ್ರಾಮ ಪಂಚಾಯತಿಗೆ ಹೋಗಿ ಕೇಳೋದಲ್ಲ ಅದು. ನರೇಂದ್ರ ಮೋದಿ ಇಲ್ಲ ಅವ್ರದ್ದು, ಮೋದಿಜಿ ಇದಾರಲ್ಲ, ಇದು ಕಾಂಗ್ರೆಸ್ ಬಿಜೆಪಿ ಅವ್ರದ್ದು. ಅವ್ರ ಸರ್ಕಾರದಿಂದ ಯಾವ್ದೋ ಒಂದು ಇದು ಬಂದಿದೆ ಯೋಜನೆ. ಅವರು ಬೋರಿಂಗ್ ಕುಳಿ ಹಾಕ್ಸಕ ಮತ್ತೆ ಬೆಳೆ ಸಾಲಕ್ಕ ಅಂತೇಳಿ ಸಾಲ ಕೊಡ್ತಾರೆ. ಆ ಸಾಲ ಒಂದೊಂದ್ಸರಿ ಮನ್ನಾನು ಆಗ್ತವೆ ನೋಡು, ಅದ್ರಲ್ಲಿ ಎತ್ಕೊಂಬೋದು ನೀನು.
ಅಯ್ಯೋ ಲಕ್ಷ್ಮಿ, ಅಕಸ್ಮಾತ್ ನನ್ನ ಕೈಲಿ ಕಟ್ಟಕ್ಕಾಗಿಲ್ಲ ಅಂದರೆ ಏನು ಮಾಡೋದು? ಬೆಳೆಗೆ ಸಾಲಕ್ಕೆ ರೊಕ್ಕನೂ ಇರಲ್ಲ, ಏನೂ ಇರಲ್ಲ, ಆ ಥರ ಆಗ್ಬಿಡುತ್ತೆ. ನಾನು ಏನೇ ಮಾಡೋದು?
ಕಡಿಮೆ ಪರ್ಸೆಂಟ್ ಬಡ್ಡಿಲ್ ಕೊಡ್ತಾರೆ ಭಾಗ್ಯಕ್ಕ, ಅರ್ಥ ಮಾಡ್ಕ. ಈಗ ನೀನು ಊರಾಗ 50,000 ತಕಂತಿ ಅಂದ್ರ ವರ್ಷಕ್ಕ 12,000 ರೂಪಾಯಿ ಬಡ್ಡಿ ಕಟ್ಬೇಕು ನೀನು. ಅದೇ 12,000 ರೂಪಾಯಿನ ಇಟ್ಕೊಂಡಿಯ ಅಂದ್ರ ತಿಂಗಳ ವರ್ಷಕ್ಕೊಂದ್ಸರಿ ಬ್ಯಾಂಕ್ಗೆ ಕಟ್ಬಿಡು. 12,000 12,000 ಕಟ್ಕೊಂಡು ಹೋಗ್ಬಿಟ್ರೆ 5 ವರ್ಷ ಕಟ್ಬಿಟ್ರೆ ನಿಂದ 50,000 ತೀರೇ ಹೋಗುತ್ತಲ್ಲ. ಬ್ಯಾಂಕಲ್ಲಿ ಎತ್ಕೊ, ಬ್ಯಾಂಕಲ್ಲಿ ತೀರಿಸ್ಕೊ ಅಷ್ಟೇ.
ಹೌದಿಲ್ಲ ಲಕ್ಷ್ಮಿ, ಹಾಗಿದ್ರೆ ಯಾರು ಇಸ್ಕೊಂತಾರೆ ಹೇಳಿ ಈಸ್ಕೊಡೆ. ನಾನು ಒಂಚೂರು ಅಡಿಕೆ ತೋಟ ಅವು ಇವು ಬೆಳ್ಕೊತೀನಿ ಸ್ವಲ್ಪ.
ಅಯ್ಯೋ ಭಾಗ್ಯಕ್ಕಯ್ಯ, ಇಲ್ಲೇ ಇರು, ಆ ಕಡೆ ಸರ್ವೆ ಮಾಡೋರು ಬಂದವ್ರ, ಅವ್ರ ಹತ್ರನೇ ಮಾತಾಡಿ ಕೇಳಿಸ್ತೀನಿ. ಯಾವ ಯೋಜನೆ ಅದು, ಏನು ಎತ್ತ ಪ್ರತಿಯೊಂದು ಹೇಳಿ ಇಲ್ಲೇ ಬರ್ದು ಹೋಗ್ತಾರ. ನಾಳೆ ಬೋರಿಂಗ್ ಕುಳಿ ತೆಗಿಸ್ಬಿಟ್ಟು, ಬೋರಿಂಗ್ ಕುಳಿ ತೆಗಿಸ್ಕೊಂಡ್ಬಿಡು ಫಸ್ಟ್. ಬೋರ್ವೆಲ್ ಬೋರಿಂಗ್ ಕುಳಿ ತೆಗ್ಸಿದ್ರೆ ಆರಾಮಾಗಿ ನೀರ್ ಬರ್ತಾವ, ಬೆಳೆ ಚೆನ್ನಾಗಿ ಬೆಳ್ಕೊಂಬೋದು ನೀನು. ಫಸ್ಟ್ ಅದನ್ನ ರೊಕ್ಕ ಬರೋ ತರ ಮಾಡ್ಕೊಂಡು ಒಂದು ವಾರದೊಳಗೆಲ್ಲ ಬಂದ್ಬಿಡುತ್ತೆ. ಒಂದು ವಾರ ಆದ್ಮ್ಯಾಗ ಬೋರಿಂಗ್ ಕುಳಿ ತೆಗ್ಸುವಂತೆ ಇಲ್ಲಿ.
ಅಯ್ಯೋ ಹೌದೇನೆ ಲಕ್ಷ್ಮಿ, ಹಾಗಾದ್ರೆ ಸರಿ ಕಣೆ, ಮಾಡು. ಅದೆಲ್ಲಿ ಇದ್ರೆ ಕರ್ಸೋದು ನೋಡೋಣ.
ಹಲೋ ಸರ್, ನಾನು ಲಕ್ಷ್ಮಿ.
ಯಾವ ಲಕ್ಷ್ಮಿ ಗೊತ್ತಾಗ್ತಿಲ್ವಲ್ಲ, ಯಾರು?
ಅಯ್ಯೋ ಸರ್, ನಾನು ಈಗ ತಾನೇ ನಮ್ದು 8 ಎಕರೆ ಹೊಲನ ಇದ್ ಮಾಡಿ ಅಳತೆ ಮಾಡಿ ಬಂದ್ನಲ್ಲ ಸರ್, ಲಕ್ಷ್ಮಿ ಅವಳೆ, ನಾನೇ ಲಕ್ಷ್ಮಿ.
ಓ ನೀನೇನಮ್ಮ? ಏನಮ್ಮ ಈಗ ತಾನೇ ಹೋದೆ, ಆಗ್ಲೇ ಫೋನ್ ಮಾಡ್ಬಿಟ್ಟಿದ್ಯಾ?
ಅಯ್ಯೋ ಸರ್, ಇಲ್ಲಿ ನಮ್ಮ ಹೊಲ ಇಲ್ಲ, ಹೊಲದ ಪಕ್ಕ ಈ ಕಡೆಗಾದಂಗೆ ಎರಡನೇ ಹೊಲ ಇದೆಯಲ್ಲ, ಅಲ್ಲಿಗೆ ಬರಕ್ಕಾಗುತ್ತಾ ಸರ್ ನೀವು?
ಯಾಕಮ್ಮ ಏನಾಯ್ತು? ನಾನು ಏನಾರು ಮಾಡ್ಕೊಟ್ರದಲ್ಲಿ ಏನಾರು ಒಂದಡಿ ಎರಡಡಿ ಹೆಚ್ಚು ಕಮ್ಮಿ ಆಗಿದ್ಯಾ? ಅಳತೆ ಕರೆಕ್ಟಾಗಿ ಮಾಡಿದ್ದೀನಲ್ಲಮ್ಮ, ಯಾಕ ಏನಾಯ್ತು?
ಅಯ್ಯೋ ಸರ್, ಆ ಥರ ಏನಿಲ್ಲ. ಇಲ್ಲಿ ನಮ್ ರಿಲೇಟಿವ್ ಇದ್ದಾರೆ, ಅವ್ರದ್ದು ಅಳತೆ ಮಾಡ್ಬೇಕಿತ್ತಂತೆ, ಮತ್ತೆ ನಿಮ್ಮ ಹತ್ರ ಏನೋ ಕೇಳ್ಬೇಕಿತ್ತಂತೆ. ಬನ್ನಿ, ಬಂದೈತ್ರ ಸರ್ ಸ್ವಲ್ಪ?
ಹ್ಞೂ ಸರಿ ಬರ್ತೀನಿ ರಮ್ಮ, ಒಂದು 10 ನಿಮಿಷ ಅಲ್ಲೇ ಕಾಯ್ತಾ ಇರಿ, ಬರ್ತೀನಿ.
ಸರಿ ಸರ್, ಆಯ್ತು ಆಯ್ತು, ಕಾಯ್ತಿರ್ತೀನಿ, ಇಲ್ಲೇ ಬನ್ನಿ. ಅಯ್ಯೋ ಭಾಗ್ಯಕೈ ಅವ್ರು ಬರ್ತಾರಂತೆ, ಬಂದು ಎಲ್ಲ ಹೇಳ್ಕೊಡ್ತಾರೆ ಏನೇನ್ ತಕೊಂಡ್ ಹೋಗ್ಬೇಕು ಏನೇನ್ ಬಿಡ್ಬೇಕಂತೇಳಿ. ಹೋಗಿ ಲೋನ್ ಹಾಕ್ಸ್ ಬರುವಂತೆ. ಇನ್ನೊಂದ್ ವಾರದಾಗ ಇಲ್ಲಿ ಬೋರ್ ತಗ್ಸಿ ನೀನೇನ್ ಆಸೆ ಪಟ್ಟಿ ಅಡಕೆ ತೋಟ ಹಾಕ್ಬೇಕಂತೇಳಿ ಬೇ ಸಾಕು ಅಂತ ತಕ.
ಅಯ್ಯೋ ಲಕ್ಷ್ಮಿ, ನೀನು ನಮ್ಮ ಊರಾಗಿರೋದ್ಕ ಎಷ್ಟು ಒಳ್ಳೇದಾಗುತ್ತೆ ನೋಡು. ಎಲ್ಲಾರ್ಗೂ ನಿನ್ಗೂ ಅನ್ಯಾಯ ಆಗ್ತಿದ್ರು ನಿನ್ನೊಂದು ಮೆಟ್ಟು ನಿಲ್ತೀಯ ನೀನು. ನನಗಂತೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನಿನ್ನಂಥ ಸ್ನೇಹಿತೆ ಸಿಕ್ಕಿರೋದು.
ಅಯ್ಯೋ ಅದಕ್ಕೆಲ್ಲ ಯಾಕಕ್ಕ thanks ಕೇಳ್ತಿ? ನೀವು ನಮ್ ತರನೇ, ನಾನು ನಿಮ್ ತರನೇ ತಾನೇ. ನೀವ್ ಹೆಂಗ ನಾನು ಹಂಗೇನೆ. ಈ ಮದುವೆಯಾಗ ನನಗ್ ಗೊತ್ತಿರೋದ ಬೇರೆಯವ್ರ್ಗ ಹೇಳ್ಕೊಡ್ಬೇಕೇ ಹೊರ್ತು ನಂಗೆ ಎಲ್ಲ ಗೊತ್ತೈತಿ, ನನಗ ನಮ್ಮ ಮನೇದ್ ಮಾತ್ರ ಮುಚ್ಕೊಂಡ್ರೆ ಸಾಕು, ಬೇರೆಯವ್ರ ಮನೆದ್ ಹೆಂಗಾರು ಹಾಳಾಗ್ಲಿ ಅನ್ನೋದು ನನಗ್ ಗೊತ್ತಿಲ್ಲ. ಸರಿಯಾ? ಈಗ ನನ್ ಸ್ನೇಹಿತೆ ನೀನು ಅಂದ್ರೆ ನೀನು ಚೆನ್ನಾಗಿರ್ಬೇಕು ಅಂತ ಬದುಕ್ಬೇಕು ನಾನು.
ಅದೆಲ್ಲ ಸರಿ ಕಣೆ ಲಕ್ಷ್ಮಿ, ಮಾವಿನಕಾಯಿ ಮರ ನಿಮ್ಮದು ಅಡೆ ಹಾಕಿದ್ರಲ್ಲ, ಅಂದ್ರೆ ಹಣ್ಣಾಗಕ್ಕ ಇಟ್ಟಿದ್ರಲ್ಲ, ಹಣ್ಣಾಗವ ಎಲ್ಲ ಮಾರಿದ್ರಾ?
ಅಯ್ಯೋ ಬಾಗಿಕಾಯಿ, ಅದ್ರ ಬಗ್ಗೆ ಏನ್ ಕೇಳ್ತಿ? ಅದು ಕಿವುಡ್ ಮುತ್ಕಿ, ನಮ್ಮ ಮನ್ಯಾಗ ಮುತ್ಕಿ ಅವಳಲ್ಲ, ಅವಳಿಂದಾಗಿ ನೆನ್ನೆ 2 ಕೆಜಿ ತಕೊಂಡ್ ಹೋಗಕ್ ಬಂದಿದ್ನಂತ ಅವಯ್ಯ. ಅವನ ಹತ್ರ ಏನ್ ರಗ್ಲ ತಕೊಂಡ್ ಕೂತಾಳ ಗೊತ್ತಾ ಮುತ್ಕಿ?
ಯಾಕೆ ಲಕ್ಷ್ಮಿ, ಅಂಥದ್ದೇನಾಯ್ತು? ನಿಮ್ಮ ಅತ್ತೆ ಏನು ಮಾಡಿದ್ಲ ನಿಂಗೆ?
ಆಕಿ ಸುದ್ದಿ ಹೇಳ್ಬೇಡ ಬಾಗಿಕಾಯಿ, ಅವಳು ನೋಡಿದ್ರೆ ನಂಗ ಮೈಯೆಲ್ಲ ಉರಿಯುತ್ತ. ನೋಡ್ ಎಂತ ಕೆಲಸ ಮಾಡೋಳ ಅವಳು. ಯಾರೋ ಪಾಪ 2 ಕೆಜಿ ಮಾವಿನಕಾಯಿ ತಗೊಂಡು ಮಾವಿನ ತಕೊಂಡ್ ಹೋಗಕ್ ಬಂದಾರ, ಅವ್ರ ಹತ್ರ 2 ಕೆಜಿ ಮಾವಿನ ತಕೊಂಡೋಗಿ ಅನ್ನೋದ್ ಬಿಟ್ಟು ನಮ್ಮ ಮನ್ಯಾಗ ಎಣ್ಣಿಲ್ಲ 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 ಅನ್ಕೊಂಡು ಜಗಳ ಮಾಡ್ಕೊಂಡು, ಅಯ್ಯೋ ನೆನ್ನೆ ಅಂತೂ ನನ್ಗ ಸಾಕ್ ಸಾಕ್ ಮಾಡ್ಬಿಟ್ಟವಳ ಬೆಳಿಗ್ಗೆ.
<laughs> ಹೌದೇನೆ ಲಕ್ಷ್ಮಿ, ನಿಮ್ಮ ಅತ್ತೆ ಈ ಥರನೂ ಮಾಡ್ತಾರೇನಾ? ಅಯ್ಯೋ ತಗೊಳಮ್ಮ, ನಿಮ್ಮ ಅತ್ತೆದೊಂದು ಕತೆ ಆಯಿತು. ಕಿವಿ ಕೇಳಿಸಲ್ಲ ಏನಿಲ್ಲ, ಗೊತ್ತಿದ್ದು ಗೊತ್ತಿದ್ದು ಹತ್ರ ಆಕೆ ಹತ್ರನೇ ಹೋಗಿ ಸಿಗಾಕಂತಾರ ಜನಗಳು.
ಏನ್ ಲಕ್ಷ್ಮಿ ಅವರೇ, ಅಲ್ಲಿಂದ ಇಲ್ಲಿವರೆಗೂ ಅಷ್ಟು ಬೇಗ ಹೋಗುತ್ರಿ? ಯಾಕೆ ಏನಾಯ್ತು? ನಾನು ಮಾಡಿರೋದ್ರಾಗ ಏನಾದ್ರು ಪ್ರಾಬ್ಲಮ್ ಇದೆಯಾ? ನಾನು ಸರಿಯಾಗಿ ಮಾಡಿಲ್ಲ ನಿಮಗೆ ಅಳತೆನಾ? ನಿಮ್ಮದು ಜಮೀನು ಅಷ್ಟೇ ಮೇಡಮ್ ಇರೋದು 8 ಎಕರೆ, ಅದಕ್ಕೆ ಪೂರ್ತಿ ಅಳತೆ ಮಾಡಿ ಕೊಟ್ಟಿದ್ದೀನಲ್ಲ.
ಅಯ್ಯೋ ಸಾಹೇಬ್ರೆ, ಹಾಗೇನಿಲ್ಲ, ನೀವು ಅಳತೆ ಮಾಡಿದ್ದೀರ ಅಂದ್ಮೇಲೆ ಕರೆಕ್ಟಾಗೇ ಇರುತ್ತಾ? ನಾನು ಅದ್ರ ಬಗ್ಗೆ ಕೇಳಲ್ಲ. ಅಯ್ಯೋ ಇಲ್ಲಿ ನಿಂತಿದಾರಲ್ಲ ಭಾಗ್ಯಕ್ಕ ಅಂತೇಳಿ, ಅವ್ರದ್ದೇ ಇವಲ್ಲ. ಇದು 1 ಎಕರೆ ಪೂರ್ತಿ ಐತಿ. ಇಲ್ಲಿ ಬೋರಿಂಗ್ ಕುಳಿ ತೆಗಿಸ್ಬೇಕು, ನಾನು ಅಡಕೆ ತೋಟ ಮಾಡ್ಬೇಕು, ಅಡಕೆ ಸಸಿ ನೆಡ್ಬೇಕು ಅನ್ನಕತ್ತಾರ.
ಅದಕ್ಕೆ ನಿಮ್ದು ಗೌರ್ಮೆಂಟ್ ಕಡೆಯಿಂದ ಏನಾದ್ರೂ ಸ್ಪೆಷಾಲಿಟಿ ಇದೆಯಾ, ಇವ್ರಿಗೇನಾದ್ರೂ ಹೆಲ್ಪ್ ಆಗ್ಬೋದಾ, ಏನಾದ್ರೂ ಮಾಡ್ಬೋದಾ ಅಂತ ಕೇಳಕ್ ಕರ್ದೆ ಸಾಹೇಬ್ರೆ.
ಓ ಹೌದಾ ಲಕ್ಷ್ಮಿ ಅವರೇ, ಹಾಗಿದ್ರೆ ನರೇಂದ್ರ ಮೋದಿ ಅವ್ರ ಕಡೆಯಿಂದ ಇವಾಗೊಂದು ಯೋಜನೆ ಇದೆ, ಯಾವುದೋ ಬರುತ್ತಪ್ಪ ಅದು. ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನಾವು ಸರ್ವೆ ಮಾಡೋರಲ್ಲ, ಅಂದರೆ ನಮಗೆ ಇಷ್ಟು ಇನ್ಫಾರ್ಮೇಷನ್ ಬರ್ತಿರ್ತವೆ. ಅವ್ರದ್ದು ಯಾವುದೋ ಯೋಜನೆ ಇದೆ, ಅದ್ರ ಕಡೆಯಿಂದ 1 ಲಕ್ಷನೋ 1.5 ಲಕ್ಷನೋ ಅವ್ರ ಹೊಲದ ಮೇಲೆ ಲೋನ್ ಕೊಡ್ತಾರೆ. ಲೋನು ಒಂದೊಂದ್ಸರಿ ಸಾಲನ ಮನ್ನಾನೂ ಆಗ್ಬೋದು, ಇಲ್ಲಾಂದ್ರೆ ಕಟ್ಟುವಂಥ ಪರಿಸ್ಥಿತಿನೂ ಬರ್ಬೋದು. ಆದರೆ ಕಮ್ಮಿ ರೊಕ್ಕ ಬಡ್ಡಿ ಇರುತ್ತೆ ನೋಡಿ. ಈಗ ಜನಗಳ ಹತ್ರ ತಗೊಂಡ್ರೆ ಅಷ್ಟು ಬಡ್ಡಿ ಇಷ್ಟು ಬಡ್ಡಿ ಕಟ್ಟೋಕ್ಕಾಗಲ್ಲ. ಅದ್ರ ಬದಲು ನೀವು ಸ್ವಲ್ಪನೇ ಬಡ್ಡಿ ತಗೊಂಡು ಈಗ 1 ಲಕ್ಷ ಎತ್ಕೊಂಡಿದ್ದೀರಾ ಅಂದ್ರೆ ಮಂತ್ ವರ್ಷಕ್ಕೊಂದ್ಸರಿ ಏನಬ್ಬಬ್ಬ ಅಂದ್ರೆ ಒಂದು 5,000 6,000 ಕಟ್ಟಿಸ್ಕೊಳ್ಳುತ್ತೆ ಅಷ್ಟೇ. 80% ಬಡ್ಡಿ 70% ಬಡ್ಡಿ ಕೊಡ್ತಾರೆ. ಹಂಗಾಗಿ ನೀವು ಆ ಯೋಜನೆ ತಗೊಂಡ್ಬಿಡಿ ಸುಮ್ಮನೆ. ಹಂಗ ಆ ಥರ ತಗೊಂಡ್ಬಿಟ್ರೆ ಇವತ್ತು ಲೋನ್ಗೆ ಅಪ್ಲಿಕೇಶನ್ ಹಾಕಿದ್ರ ಅಂದ್ರೆ ನಾಳೆಗೆಲ್ಲ ಲೋನ್ ಅಮೌಂಟ್ ಬಂದ್ಬಿಡುತ್ತೆ. ಇನ್ನೊಂದು 3 ದಿನ ಬಿಟ್ಟು ಬೋರಿಂಗ್ ಕುಳಿ ತೆಗೆಸ್ಕೊಬೋದು ನೀವು. ಒಬ್ಬೊಬ್ರಿಗೆ ಅವತ್ತು ಹಾಕ್ಸಿದ ದಿನನೇ ಲೋನ್ ಅಪ್ಲೈ ಆಗ್ಬಿಡುತ್ತೆ. ಬಡವ್ರ ಕಷ್ಟ ನೋಡಿ ನೀವು ಕಣ್ಣೀರ್ ಹಾಕಿ ನೀವು ಯಾವ ಥರ ಬ್ಯಾಂಕ್ ಹತ್ರ ಕೇಳ್ಕೊಂತೀರಾ, ಅವ್ರೇನಾದ್ರು ಲೋನ್ಗೆ ಬೇಗ ಅಪ್ಲಿಕೇಶನ್ ಹಾಕಿದ್ರು ಅಂದ್ರೆ ಬೇಗ ರೊಕ್ಕ ಬರುತ್ತೆ ನಿಮಗೆ. ನೋಡಿ ಏನು ಮಾಡ್ತೀರಾ.
ಅಯ್ಯೋ ಸಾಹೇಬ್ರೆ, ಮೋದಿಯವ್ರದ್ದೆಲ್ಲ ಬರೋದೇ ಇಲ್ಲ ದುಡ್ಡು, ಎಲ್ಲ ಮೋಸ ಹಾಗೆ ಹೀಗೆ ಅಂತಾರಲ್ಲ, ಬರುತ್ತಾ ಸಾಹೇಬ್ರೆ ದುಡ್ಡು? ನಾವು ಅಪ್ಲಿಕೇಶನ್ ಹಾಕಿದ್ರೆ ಬರ್ತಾವಲ್ಲ ರೊಕ್ಕ?
ಹ್ಞೂನಮ್ಮ, ಬ್ಯಾಂಕ್ ಹೋಗಿ ಕೇಳಿ ಯಾವ ಯೋಜನೆ ಅದು ಅಂತ ಹೇಳಿ. ಬಡವ್ರಿಗೆ ಅಂತಾನೆ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬಿಡಿ. ಹೋಗ್ಬಿಟ್ಟು ಫಸ್ಟು ಅಪ್ಲಿಕೇಶನ್ ಹಾಕಿ ಹಾಕಿ ಒಂದು 3 ದಿನದೊಳಗೆ ದುಡ್ಡು ಬಂದ್ಬಿಡುತ್ತೆ. ಆಮೇಲೆ ಬೇಕಾದ್ರೆ ಬೋರ್ವೆಲ್ ಕೊಳ್ಳಿ ತೆಗೆಸ್ಕೊಂಡು ನೀವು ಅಡಕೆ ಸಸಿನೋ ಇಲ್ಲ ತೆಂಗಿನ ಸಸಿನೋ ನಿಮ್ಗೆ ಯಾವ ಸಸಿ ಇಷ್ಟ ಆಗುತ್ತೆ ಅಂತದ ಕೂರಿಸ್ಕೊಬೋದು ನೀವು. ಇನ್ನೇನಾದ್ರು ಹೇಳ್ಬೇಕಾ?
ಅಯ್ಯೋ ಸಾಹೇಬ್ರೆ, ನೀವು ಇಷ್ಟ ಹೇಳಿದ್ರಲ್ಲ ಸಾಕು ಬಿಡಿ. ಹೋಗ್ಬೇಕಾದ್ರೆ ಏನೇನ್ ತಗೋಬೇಕು ಅಂತ ಏನಾದ್ರು ಮಾಹಿತಿ ಗೊತ್ತಾಯ್ತಾ ಸಾಹೇಬ್ರೆ?
ಹೋಗ್ಬೇಕಾದ್ರೆ 2 photo, Aadhaar card, voter ID card, ration card ಎಲ್ಲ ತಗೊಂಡು ಹೋಗಿರಿ. ಆಮ್ಯಾಗ ಪದೇ ಪದೇ ಅದು ಬೇಕು ಇದು ಬೇಕು ಅಂದ್ರೆ ಎಲ್ಲದಕ್ಕೂ ಎದಕ್ಕೆ ಬರ್ತೀರಾ? ಪದೇ ಪದೇ ಬರೋದ್ಕಿಂತ ಒಂದು ವೋಟರ್ ID card ಜೆರಾಕ್ಸ್ಗಳು 2, ಆಧಾರ್ card xerox, ಆಮೇಲೆ ಫೋಟೋಸ್ 2, ರೇಷನ್ ಕಾರ್ಡ್ ಜೆರಾಕ್ಸ್ 2, ಆಮೇಲೆ ಮನೆಯವ್ರದ್ದೆಲ್ಲರದು ಆಧಾರ್ ಕಾರ್ಡ್ ತಗೊಂಡು ಹೋಗಿರಿ. ಯಾರ್ಯಾರು ಕೇಳ್ತಾರೆ ಯಾರ್ಯಾರು ಬಿಡ್ತಾರೋ. ಆಮೇಲೆ ನೀವು ಇಲ್ಲಿಂದ ಧರ್ಮಸಾಗರಕ್ಕೆ ಹೋಗ್ಬೇಕಾ? ಧರ್ಮಸಾಗರದಲ್ಲಿ ಅಕಸ್ಮಾತ್ ಹೇಳಿದ್ರು ಅಂದ್ರೆ ತಿರ್ಗಾ ಬಂದು ಹೋಗಿ ಬಂದು ಹೋಗಿ ಯಾಕೆ ಇದು ಮಾಡ್ಕೊಂತೀರಾ? ನೀವು ನಾನು ಹೇಳೋ ಥರ ಮಾಡಿ, ಬೇಸ್ ಸಿಗ್ತಾವ. ಲೋನ್ ಅಪ್ಲಿಕೇಶನ್ ಹಾಕಿ ಒಂದು ವಾರದೊಳಗೆ ಬಂದ್ಬಿಡುತ್ತೆ. ಅವಾಗ ನೀವು ಅಳತೆ ಮಾಡಿಸಿ ನಿಮ್ದು ಏನೈತೆ ಅಳತೆ ಮಾಡಿಸ್ಬಿಟ್ಟು ಬೋರಿಂಗ್ ಕುಳಿ ತೆಗ್ಸಿ ಅಡಿಕೆ ತೋಟ ಹಾಕೊಳ್ಳೋರಂತೆ.
ಅಯ್ಯೋ ಸಾಹೇಬ್ರೆ, ನೀವು ಇಷ್ಟು ಹೇಳಿದ್ರಲ್ಲ ಸಾಕು ಬಿಡಿ. ನನಗಂತೂ ಇಷ್ಟು ಗೊತ್ತಿದ್ದಿಲ್ಲ. ನಮ್ಮೂರಾಗ ಈ ಲಕ್ಷ್ಮೀ ರತ್ಕ ಪ್ರತಿಯೊಂದು ಹೇಳ್ಕೊಡ್ತಾಳೆ, ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಇರ್ತಾವ, ಹಿಂಗೆ ಮಾಡಿದ್ರೆ ಹಿಂಗೆ ಇರ್ತಾವ ಅಂತೇಳಿ. ಅದಕ್ಕೆಲ್ಲ ಅವಳು ಅವಳು 8 ಎಕರೆಲಿ ಅಡಕೆ ಸಸಿ ಹಾಕೊಂಡು ಬೇಸ್ ಬೆಳೆಯಕತ್ತಾಳ.
ಹೌದು ಕಣ್ರಿ, ನಮಗೆ ಗೊತ್ತಿರೋದನ್ನ ಇನ್ನೊಬ್ರಿಗೆ ಹೇಳ್ಕೊಡ್ಬೇಕೇ ಹೊರತು ಇನ್ನೊಬ್ರಿಗೆ ಅವ್ರು ಬದುಕಬಾರ್ದು, ಅವ್ರು ಚೆನ್ನಾಗಿರ್ಬಾರ್ದು ಅನ್ನೋ ಥರ ಮಾಡಬಾರ್ದು. ಎಲ್ಲರೂ ಒಂದೇ ಥರ ಅಂತ ಬದುಕೊಂಡು ಹೋದ್ರೆ ಜೀವನ ಚೆನ್ನಾಗಿರುತ್ತೆ. ಮಾಡ್ರಿ, ಒಳ್ಳೇದಾಗ್ಲಿ.
Thank you ಸಾಹೇಬ್ರೆ, ಇಷ್ಟೊಂದು ಇನ್ಫಾರ್ಮೇಶನ್ ಕೊಟ್ರಲ್ಲ.
ಸರಿನಮ್ಮ, ನಾನು ಬರ್ತೀನಿ. ನಾನು ಇನ್ನೂ ಸರ್ವೆ ಮಾಡಬೇಕು. ಇಲ್ಲಿ ಸುಮಾರು ಜನ ಹೇಳಿದ್ದಾರೆ ಸರ್ವೆಗೆ, ನಾನು ಹೋಗ್ತೀನಿ.
ಹ್ಞೂ ಸರಿ ಸೌಕರ್ಯ ಸಾಹೇಬ್ರೆ, ಆಯ್ತು ಹೋಗಿ ಹೋಗಿ ಬನ್ನಿ. ನಾನು ಅಲ್ಲಿ ಹೊಲ್ದ ಹತ್ರನೇ ಬರ್ತೀನಿ. ನಮ್ಮ ಮನೆಯವ್ರು ಇದಾರಲ್ಲ, ಅಳತೆ ಮಾಡ್ಸಕತ್ತಾರಲ್ಲ, ನೀವು ಅಲ್ಲೇ ಹೋಗಿರಿ, ನಾನು ಆಮೇಲೆ ಬರ್ತೀನಿ ಸಾಹೇಬ್ರೆ.
ಸರಿ ಮೇಡಮ್, ನಾನು ಹೋಗಿರ್ತೀನಿ, ನೀವು ಬನ್ನಿ. ನಿಮ್ಮದು ಸರ್ವೆ ಎಲ್ಲ ಆಗಿದೆ, ನಿಮ್ಮ ಪಕ್ಕದವ್ರದ್ದೆಲ್ಲ ಮಾಡ್ತಿರ್ತೀನಿ. ಯಾರೆಲ್ಲ ಎಲ್ಲರೂ ಅಳತೆ ಮಾಡ್ಕೊಡಿ ಅಂತ ಹೇಳಿದ್ದಾರೆ, ಅಳತೆ ಮಾಡಿ ನಾನು ಹೋಗ್ಬೇಕು. ನಂದು ಏನಿದೆ ಪೇಮೆಂಟು ಅಲ್ಲೇ ಬಂದು ಕೊಡ್ತೀರಾ? ಅಲ್ಲೇ ಸೀನಪ್ಪರ ಹತ್ರನೇ ಇಸ್ಕೊಂಬಿಡ್ಲಾ?
ಹ್ಞೂ ಸರ್, ಅಲ್ಲೇ ಕೊಟ್ಟಿದ್ದೀನಿ, ಹೋಗಿ ಇಸ್ಕೊಂಬಿಡಿ. ರೊಕ್ಕ ಎಲ್ಲ ಅವ್ರ ಕೈಲೇ ಕೊಟ್ಟು ಬಂದಿದ್ದೀನಿ. ನಾನಿಲ್ಲಿ ಬಾಗ್ಯಕ್ಕ ಏನೋ ಮಾಡ್ತಿದ್ರಲ್ಲ, ಅಲ್ಲಿ ಕಾಣಿಸ್ತಾ?
ಅವ್ರೇನೋ ಒಬ್ರೇ ನಿಂತ್ಕೊಂಡು ಏನೋ ಯೋಚನೆ ಮಾಡಕತ್ತಾ ಇದ್ದಾರೆ ಅಂತೇಳಿ ಬಂದೆ. ಅವ್ರದ್ದು ನಾಳೆ ಎಲ್ಲ ಲೋನ್ ಹಾಕ್ಸಿ ಅಡಿಕೆ ತೋಟ ಎಲ್ಲ ಇದ್ ಮಾಡಿಸಿ ಸರ್ವೆ ಮಾಡೋಕ್ ಬರೋರಂತೆ ಸರ್ ನಾಳೆ.
ಸರಿ ನಮ್ಮ, ಆಯ್ತು, ನಾನು ಹೋಗಲ್ಲಿ ಇಸ್ಕೊಂತೀನಿ ಬಿಡಿ.
ಏನ್ ಬಗ್ಗಿಕಯ್ಯ, ಹಂಗಾದ್ರೆ ನಾಳೆಯಿಂದ ಇನ್ನೊಂದ್ ವಾರ ಬಿಟ್ಟು ನೀನು ಅಡಿಕೆ ಸಸಿಗಳು ಹಾಕ್ಬಿಡ್ತೀಯಾ?
ಹ್ಞೂ ಕಣೆ ಲಕ್ಷ್ಮಿ, ನೀನಿಲ್ಲ ಅಂದರೆ ಇದೆಲ್ಲ ಎಲ್ಲಾಗ್ತಿತ್ತು. ತುಂಬ ಧನ್ಯವಾದಗಳು ಕಣೆ, ಈ ಈ ಥರ ಎಲ್ಲ ಹೇಳ್ಕೊಡ್ತಿರತ್ಕ. ನೀನು ನಮ್ಮೂರಾಗಿಲ್ಲ ಅಂದ್ರೆ ನಂಗೆ ಯಾರು ಹೇಳ್ಕೊಡ್ತಿದ್ರು, ಯಾರು ಬಿಡ್ತಿದ್ರು?
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಭಾಗ್ಯಕ್ಕಂಗೆ ಹೊಲ ಇದೆ, ಆದ್ರೆ ಬೋರಿಂಗ್ ಕುಳಿ ಹಾಕ್ಸಿಲ್ಲ, ಏನಿಲ್ಲ, ಒಂದು ಏನೋ ಹಾಕೇ ಇಲ್ಲ. ಅವ್ರ ಮನೇಲೂ ತುಂಬಾ ಕಡು ಬಡವರು. ಅದಕ್ಕೆ ಎಲ್ಲ ಪ್ಲಾನ್ ಹೇಳ್ಕೊಡ್ತಾ ಇದ್ದೀನಿ. ಅವ್ರದ್ದು ಮೋದಿ ಕಡೆಯಿಂದ ಯೋಜನೆ ಇದೆ ಯಾವ್ದು, ಅದನ್ನ ಅಪ್ಲಿಕೇಶನ್ ಹಾಕಿ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ರೊಕ್ಕ ಬರುತ್ತೆ. ಯಾವ ಅಪ್ಲಿಕೇಶನ್ ಅಂತ ನಿಮಗೆ ಗೊತ್ತಿದ್ರೆ ನಮ್ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.